ಒಂದು ಊರಿನಲ್ಲಿ ಅಣ್ಣ ತಮ್ಮಂದಿರಿಬ್ಬರು ಒಂದು ಮನೆಯಲ್ಲಿ ತಮ್ಮ ತಮ್ಮ ಕುಟುಂಬವನ್ನು ಪ್ರತ್ಯೇಕವಾಗಿ ಇಟ್ಟುಕೊಂಡು ವಾಸ ಮಾಡ್ತಾಯಿದ್ದರು. ಅಂದರೆ ಒಂದೇ ಕಟ್ಟಡ, ಎರಡು ಮನೆ. ಹಿರಿಯನಿಗೆ ಒಬ್ಬ ಮಗಳು, ಕಿರಿಯನಿಗೆ ಒಬ್ಬ ಮಗಳು. ಚೆನ್ನಾಗಿದ್ದರು ಅವರು, ಒಳ್ಳೆ ರೀತಿಯ ಸಂಸಾರವನ್ನು ನಡೆಸಿಕೊಂಡು ಹೋಗ್ತಾಯಿದ್ದರು. ಆದರೆ ಈ ಹಿರಿಯ ಅಂದರೆ ಅಣ್ಣನ ಮಗಳು ಸ್ವಲ್ಪ ಅಹಂಕಾರ ಉಳ್ಳವಳು. ಅವಳ ಅಜ್ಜನ ಮನೆಯವರು ತುಂಬ ಶ್ರೀಮಂತರು, ಬೇಕಾದಷ್ಟು ಆಸ್ತಿ ಸಂಪತ್ತು ಉಳ್ಳಂಥವರಾಗಿದ್ದರು. ಹಾಗಾಗಿ ಅವಳಿಗೂ ಸ್ವಲ್ಪ ಜಿಪುಣತನ ಜೊತೆಯಲ್ಲಿ ಸೊಕ್ಕು ಅಹಂಕಾರ ಮೈಗೂಡಿತ್ತು. ಆದರೆ ತಮ್ಮನ ಮಗಳು ಹಾಗಲ್ಲ. ಅವಳ ಅಜ್ಜನ ಮನೆಯವರು ತುಂಬ ಬಡವರು ಮತ್ತು ಸಾತ್ವಿಕರು, ದಾನ ಧರ್ಮಗಳನ್ನು ಮಾಡತಕ್ಕಂಥವರು. ಅವಳಿಗೆ ತನ್ನಿಂದ ತಾನೇ ಉತ್ತಮವಾದಂಥ ಸಂಸ್ಕಾರವೂ ಬಂದಿತ್ತು. ಹಿರಿಯರನ್ನು ಗೌರವಿಸುವುದು, ಒಳ್ಳೆಯ ಮಾತನ್ನಾಡುವುದು, ಹೀಗೆ. ಹಿರಿಯನ ಮಗಳು ಯಾರು ಬಂದರೂ ಸಹಿತ, ತನ್ನಲ್ಲಿ ಬೇಕಾದಷ್ಟು ಆಸ್ತಿ ಇದ್ದರೂ ಸಹಿತ ದಾನ ಧರ್ಮಗಳನ್ನು ಮಾಡುವುದಕ್ಕೆ ಮನಸ್ಸು ಮಾಡುವವಳಲ್ಲ. ಅಪ್ಪ ಅಮ್ಮ ಮಾಡುವುದಾದರೂ ಸಹಿತ ಇವಳು ವಿರೋಧ ಮಾಡ್ತಾಯಿದ್ಲು. ಕಿರಿಯವಳು ಹಾಗಲ್ಲ, ಯಾರೇ ಬರಲಿ ಅವರನ್ನು ನೋಡಿ ಕರೆದು ಮಾತಾಡಿಸಿ ತನ್ನಿಂದ ಸಾಧ್ಯವಾದ ಮಟ್ಟಿಗೆ ಅವರಿಗೆ ಸಹಾಯವನ್ನು ಮಾಡಿ ದಾನ ಧರ್ಮಾದಿಗಳನ್ನು ಮಾಡಿಕೊಂಡಿದ್ದಂಥವಳು. ಒಂದು ದಿನ ಒಬ್ಬ ಸನ್ಯಾಸಿ ಊರೆಲ್ಲ ಸುತ್ತುತ್ತಾ ಹಿರಿಯನ ಮನೆಗೆ ಬಂದರು. ಹಿರಿಯನ ಮಗಳು ನೋಡಿದಳು, ಅಮ್ಮ ಏನಾದರೂ ಕೊಡಿ ನನಗೆ, ನಾನು ಹೀಗೆ ಬದುಕುವವನು, ಸನ್ಯಾಸಿ. ಏನು ಸನ್ಯಾಸಿಯೋ ನೀನು, ಇಷ್ಟು ಸಮಯದಲ್ಲಿ ಮನೆಗೆ ಬಂದೆ, ಏನಿಲ್ಲ ಹೋಗು. ಹಾಗಲ್ಲ, ಯಾವುದೋ ಸನ್ಯಾಸಿ ಹೇಳಿಕೊಂಡು ಬಂದಂಥವ ನಾನಲ್ಲ, ನನ್ನ ಬದುಕೇ ಹೀಗೆ. ನಿಮ್ಮಂಥವರು ಕೊಟ್ಟದ್ದನ್ನು ತಿಂದು ದೇವರ ಸ್ಮರಣೆ ಮಾಡ್ತಾ ನಾನು ನನ್ನ ಬದುಕನ್ನು ಮಾಡ್ತಾ ಇದ್ದೇನೆ, ವಯಸ್ಸಾಗಿದೆ ನನಗೆ, ನಾನು ಮೊದಲು ದುಡಿದವನೇ ಎಂಬುದಾಗಿ ಅವರು ಹೇಳಿದರು. ಇಲ್ಲ ಇಲ್ಲ ಹೋಗು, ನನಗೆ ಕೆಲಸ ಇದೆ, ನಿನಗೆ ಏನೋ ಕೊಡುವುದೇ ನನ್ನ ಕೆಲಸ ಅಲ್ಲ, ಮತ್ತು ನಿನಗಾಗಿ ನಾವೇನೋ ಮಾಡಿರುವುದಿಲ್ಲ ಇಲ್ಲಿ ಅಂದು ಬಿರುಸಿನಿಂದ ಅವನಿಗೆ ಹೇಳಿಯೇ ಕಳಿಸಿದ್ಲು. ಆ ಸನ್ಯಾಸಿ ನಿಧಾನವಾಗಿ ತಮ್ಮನ ಮನೆಗೆ ಬಂದ. ಆಗಲೇ ಸ್ವಾಮಿ ಸನ್ಯಾಸಿ ಬರುವುದನ್ನು ತಮ್ಮನ ಮಗಳು ನೋಡ್ತಾ ಇದ್ಲು. ಓಹೋ, ಸನ್ಯಾಸಿಗಳು ಬಂದರು, ಬನ್ನಿ ಬನ್ನಿ, ಕುಳಿತುಕೊಳ್ಳಿ, ವಂದಿಸುತ್ತೇನೆ. ಅವರನ್ನು ಕರೆದು ವಂದಿಸಿದಳು. ತನ್ನ ಅಪ್ಪ ಅಮ್ಮನನ್ನು ಕೂಡ ಕರೆದರು. ಸ್ವಾಮಿ, ಏನಾಗಬೇಕು? ತಂಗಿ, ನನಗೇನು ಬೇಡ, ವಿಶೇಷವಾಗಿ ನಿಮ್ಮಂಥವರ ಮನೆಗೆ ಬಂದು ದಿನವನ್ನು ದುಡ್ತಾ ಇದ್ದೇನೆ. ನನ್ನ ವಯಸ್ಸು ನೋಡು, ವೃದ್ಧಾಪ್ಯದ ಸಂದರ್ಭ, ನನಗೆ ಬೇರೆ ಯಾರೂ ಇಲ್ಲ, ದೇವರ ಸ್ಮರಣೆ ಮಾಡ್ತಾ ಇದ್ದೇನೆ, ನಿವೃತ್ತ ಜೀವನ. ಹಾಗಾಗಿ ಏನಾದರೂ ಪ್ರೀತಿಯಿಂದ ನಿಮ್ಮಂಥವರು ಕೊಟ್ಟರೆ ಅದನ್ನು ಸ್ವೀಕರಿಸಿ ನಾನು ಮುಂದೆ ಹೋಗ್ತೇನೆ. ಹೌದಾ ಎಂಬುದಾಗಿ ಸ್ವಾಮಿಯಲ್ಲಿ ಕೇಳಿದಳು. ಒಳಗೆ ಹೋಗಿ ಸ್ವಲ್ಪ ಹಣವನ್ನು ತಂದು ಆ ಸನ್ಯಾಸಿಗೆ ನೀಡಿದಳು ಮತ್ತು ನಿಮಗೇನು ಕೊಡಬೇಕು ನನಗೆ ತಿಳಿಯದು, ಇದನ್ನು ಕೊಡ್ತಾ ಇದ್ದೇನೆ ಎಂಬುದಾಗಿ ಹಣವನ್ನು ಸನ್ಯಾಸಿಗೆ ಕೊಟ್ಟಾಗ ಸನ್ಯಾಸಿಗೆ ಸಂತೋಷವಾಯಿತು. ಅವನು ಕೂಡಲೇ ಹೇಳಿದ, ಅಮ್ಮ ನಿಲ್ಲಮ್ಮ, ಒಳ್ಳೆಯ ಮನಸ್ಸು ನಿನ್ನದು, ಇಂಥವರು ನಮ್ಮ ನಾಡಿನಲ್ಲಿ ನಮ್ಮ ದೇಶದಲ್ಲಿ ಹೆಚ್ಚಿಗೆ ಇರಬೇಕು, ನಿಮಗೆ ಒಳ್ಳೆಯದಾಗಲಿ. ಇದೋ ನೋಡು, ಒಂದು ಚಿಕ್ಕದಾದಂತಹ ಬಟ್ಟಲವನ್ನು ಅಂದರೆ ಪ್ಲೇಟನ್ನು ನಿನಗೆ ಕೊಡ್ತಾ ಇದ್ದೇನೆ. ನೀನು ಶುಚಿಯಾದ ನಂತರ, ಅಂದರೆ ನಿನಗೆ ಸ್ನಾನವಾದ ನಂತರದಲ್ಲಿ ನಿನಗೆ ಯಾವ ತಿಂಡಿ ಬೇಕು ಅದನ್ನು, ಪದಾರ್ಥ ಬೇಕು ಅದನ್ನು ಹೇಳಿದರೆ ನೀನು ಮುಪ್ಪಾಯಿತು ನಿನಗೆ, ಸಾಕು ನಿಲ್ಲಿಸು ದೇವ ಅನ್ನುವವರೆಗೆ ಅದು ಕೊಡ್ತಾ ಇರ್ತದೆ, ನೀನು ಇದನ್ನು ಇಟ್ಟುಕೋ ಎಂದು ಅವರು ಅವಳಿಗೆ ಅದನ್ನು ಕೊಟ್ಟು ತನ್ನಷ್ಟಕ್ಕೆ ನಾಮಸ್ಮರಣೆ ಮಾಡ್ತಾ, ದೇವರ ನಾಮಸ್ಮರಣೆ ಮಾಡ್ತಾ ಹೊರಟು ಹೋದರು. ಅವಳಿಗೆ ಆಶ್ಚರ್ಯ, ತಮ್ಮನ ಮಗಳಿಗೆ ಏನಿದು, ನೋಡೋಣ ನೋಡೋಣ ಕುತೂಹಲ. ಒಳಗೆ ಹೋದಳು.
ಸ್ನಾನ ಮಾಡಿದಳು. ಶುಚಿಯಾಗಿ ಬಂದು ಬಟ್ಟಲವನ್ನು ತೆಗೆದು ನನಗೆ ಇವತ್ತಿಗೆ ಸಾಕಾಗುವಷ್ಟು ಅನ್ನವಾಗಲಿ ಅಂದಳು. ಹೇಳಿದ್ದೇ ತಡ, ಕ್ಷಣ ಮಾತ್ರದಲ್ಲಿ ಸುಂದರವಾದಂತಹ ಸುವಾಸನೆಯುಕ್ತವಾದಂತಹ ಅನ್ನ ತಯಾರಾಯಿತು. ಕೈ ಮುಗಿದಳು, ಅನ್ನಪೂರ್ಣೆಗೆ ವಂದಿಸಿದಳು. ಹಾಗೆ ಮುಪ್ಪಾಯಿತು, ಸಾಕು ಎಂಬುದಾಗಿ ಹೇಳಿದಾಗ ಅದು ಕಡಿಮೆ ಆಯಿತು, ನಿಂತಿತು. ತುಂಬ ಸಂತೋಷವಾಯಿತು, ಮನೆಯಲ್ಲೆಲ್ಲ ತುಂಬ ಸಂತೋಷವಾಯಿತು. ಈ ಮಾತು ಅಣ್ಣನ ಮನೆಯಲ್ಲಿ ಹೋಗಿ ತಮ್ಮ ಎಲ್ಲವನ್ನು ಹೇಳಿದ. ನನ್ನ ಮಗಳು ಈ ರೀತಿ ಆಯಿತು, ಮಗಳಿಂದ ಇವತ್ತು ಅಡುಗೆ ಮಾಡುವ ಕೆಲಸ ನಮಗಿಲ್ಲ, ಸಂಜೆ ಇರ್ಬೋದು, ನೀವು ಕೂಡ ನಮ್ಮೊಂದಿಗೆ ಊಟ ಮಾಡಿ, ಬೇಡ ನಾವೇ ನಿಮಗೆ ಕೊಡ್ತೇವೆ, ಇಲ್ಲಿ ಊಟ ಮಾಡಿ ಎಂಬ ಪ್ರೀತಿಯಿಂದ ಹೇಳಿದ. ಆಗ ಅಣ್ಣನ ಮಗಳು ಇದನ್ನು ಕೇಳಿ ತುಂಬ ಹೊಟ್ಟೆ ಉರಿಯಾಯಿತು. ಹೋಗಿ ಏನನ್ನ ಮಾಡಬೇಕು ತಾನು ಇದಕ್ಕೆ ಎಂಬುದಾಗಿ ಕೆಟ್ಟ ಮನಸ್ಸಿನಿಂದ ಆಲೋಚನೆ ಮಾಡಿದಳು. ಒಂದು ದಿನ ತಮ್ಮ ಮತ್ತು ತಮ್ಮನ ಹೆಂಡತಿ ಅಲ್ಲದೆ ಈ ಮಗಳು ಮನೆಯಲ್ಲಿ ಇಲ್ಲದ ಸಂದರ್ಭವನ್ನು ನೋಡಿ ಈ ತಂಗಿ ಹೋ ಈ ಅಣ್ಣನ ಮಗಳು ಹೋಗಿ ಆ ಒಂದು ಬಟ್ಟಲವನ್ನು ಮನೆಗೆ ತಂದಳು ಮತ್ತು ಅದೇ ಸ್ಥಳದಲ್ಲಿ ತನ್ನ ಮನೆಯ ಒಂದು ಬಟ್ಟಲವನ್ನು ಇಟ್ಟು ಬಂದುಬಿಟ್ಲು. ಅದೇ ರೀತಿಯ ಬಟ್ಟಲನ್ನು ಇಟ್ಲು. ಮನೆಗೆ ಬಂದು ತಾನೂ ಕೂಡ ಸ್ನಾನ ಮಾಡಿದ್ಲು. ಅದರ ಮುಂದೆ ಹೋಗಿ ತನಗೆ ಉತ್ತಮವಾದಂತಹ ಸಿಹಿ ತಿಂಡಿ ಕೊಡು ಎಂಬುದಾಗಿ ಕೇಳಿಬಿಟ್ಲು. ತಕ್ಷಣದಲ್ಲಿ ಆ ಬಟ್ಟಲದಿಂದ ಸಿಹಿಯಾದಂಥ ಸಿಹಿ ತಿಂಡಿಗಳು ತುಂಬುತ್ತಾ ಬಂದವು ಬಂದವು. ಸಾಕು ಎಂದಲು, ಸಾಕು ಎಂದಲು. ಇಲ್ಲ ಇಲ್ಲ, ತುಂಬಿ ಹೋಯಿತು, ತುಂಬಿ ಹೋಯಿತು, ತುಂಬಿ ಹೋಯಿತು. ಅಣ್ಣಂದಿರು, ಅಣ್ಣ ಅಪ್ಪ ಅಮ್ಮ ನೋಡಿದರು. ಏನಾಯ್ತೆ ಮಗಳೇ ಇದು? ಅಯ್ಯೋ ಅಯ್ಯೋ, ಇದು ನಿಲ್ಲುತ್ತಿಲ್ಲ, ಮನೆಯಲ್ಲೆಲ್ಲ ತುಂಬಿ ಹೋಯಿತು ಸಿಹಿ, ಏನು ಮಾಡಿದೆ ನಾನು ಎಂಬುದಾಗಿ ಕೇಳಿದ್ಲು, ಕೂಗಿದ್ಲು. ಹೊರಗೆ ಓಡಿ ಯಾರನ್ನೋ ಆಚೀಚೆ ಮನೆಯವರನ್ನು ಕರೆದ್ಲು. ಏನು ಮಾಡೋಣ, ಏನು ಮಾಡೋಣ, ಏನಾಯಿತು ಇದು, ಇದು ನಿಲ್ಲಿಸಲಿಕ್ಕೆ ನಮ್ಗೆ ಗೊತ್ತಿಲ್ಲಲ್ಲ, ನಿನ್ನ ತಂಗಿಯೇ ಬರಬೇಕು, ತಂಗಿಯನ್ನು ಕೇಳೋಣ. ಬೇಡ ಬೇಡ, ಅವಳಿಗೆ ಕೇಳಿದ್ರೆ ಗೊತ್ತಾಗ್ಬಿಡ್ತದೆ, ಗೊತ್ತಾಗದೇ ಇದ್ದರೆ ನಿಮ್ಮ ಮನೆ ಇನ್ನೂ ತುಂಬಿ ಹೋಗ್ತದೆ. ಅನಿವಾರ್ಯವಾಗಿ ಆಗ ತಂಗಿ ಬರುವ ಸಂದರ್ಭ, ಮನೆಯ ಊರು ಜನರೆಲ್ಲ ಸೇರಿದ್ದಾರೆ.
ಅಕ್ಕನಿಗೆ ಮರ್ಯಾದೆಯೋ ಮರ್ಯಾದೆಯೇ ನಾಚಿಕೆ ಆಯಿತು. ಹೋಗಿ ತಂಗಿಗೆ ಹೇಳಿದಳು, ನೋಡು ತಂಗಿ, ನಮ್ಮ ದುಷ್ಟತನದಿಂದ ಈ ರೀತಿ ಆಯಿತು. ಬೆಳಗಾಗಿ ನಿನ್ನ ಒಳ್ಳೆತನ, ನಿನ್ನ ದಾನಧರ್ಮದ ಗುಣದಿಂದ ನಿನ್ನನ್ನು ಅವರು ಹರಿಸಿ ಹೋದರು. ನನ್ನ ಹೊಟ್ಟೆ ಕಿಚ್ಚು, ನನ್ನ ಅಹಂಕಾರ, ನನ್ನ ದುಷ್ಟಗುಣಗಳಿಂದ ನನ್ನನ್ನು ಅವರು ಹರಿಸಿರಲಿಲ್ಲ. ಆದರೂ ನಾನು ನಿನ್ನ ಒಂದು ಒಳ್ಳೆಯದಕ್ಕೆ ಹೊಟ್ಟೆ ಕಿಚ್ಚು ಪಟ್ಟು ಈ ರೀತಿ ಮಾಡಿದೆ, ಕೂಡಲೇ ನಿಲ್ಲಿಸಮ್ಮ ಎಂಬುದಾಗಿ ಕೇಳಿದ್ಲು. ಅವಳು ಬಂದು ಮುಪ್ಪಾಗಲಿ ಸಾಕು ಮಾಡು ಎಂಬುದಾಗಿ ಹೇಳಿದಾಗ ಆ ಸಿಹಿ ಆಗುವುದು ನಿಂತಿತು. ಊರ ಜನರೆಲ್ಲರ ಮುಂದೆ ಆ ಅಕ್ಕನ ಮರ್ಯಾದೆ ಬೀದಿ ಪಾಲಾಯಿತು. ಕೊನೆಗೆ ತಂಗಿ ಹೇಳಿದಳು, ಅಮ್ಮ, ಅಕ್ಕ, ನಾವು ಪ್ರೀತಿಯಿಂದೇ ಇರೋಣ, ಈ ಈ ಘಟನೆಯನ್ನು ಮರೆತು ಬಿಡು. ಹೊಟ್ಟೆ ಕಿಚ್ಚು ಸಲ್ಲದು, ಅಹಂಕಾರ ಸಲ್ಲದು, ದಾನ ಧರ್ಮಾದಿಗಳನ್ನು ಮನುಷ್ಯನು ಮಾಡುತ್ತಾ ಬದುಕಬೇಕು. ಹಿರಿಯರು ನಮಗೆ ಹೇಳಿದಂತಹ ದಾರಿ ಇದು. ಅದನ್ನು ಮೀರಿ ನಾವು ಏನೋ ಮಾಡುತ್ತೇವೆ ಅಂದರೆ ಅದು ಸರಿಯಾದ ಕ್ರಮವಲ್ಲ, ನಮಗೆ ಅದರಿಂದ ದುಷ್ಪರಿಣಾಮವೇ ಆಗುತ್ತದೆ ಎಂದು ಹೇಳಿ ಅಕ್ಕನಿಗೂ ಬುದ್ಧಿವಾದ ಹೇಳಿ ಮತ್ತೆ ಪುನಃ ಪ್ರೀತಿಯಿಂದ ಉಳಿದರು. V N Bhagwat, Barballi.